ಯಾರ್ಯವರು
ಅವರು ರೋಡಲ್ಲಿ ಮಲಗಿದ್ರು ಮೂರು ದಿವಸದಿಂದ.
ರೋಡಲ್ಲಿ ಮಲಗಿದ್ರ? ಅಣ್ಣ ನಮಸ್ಕಾರ, ಏನ್ ಹೆಸರು?
ನಾರಾಯಣ.
ನಾರಾಯಣ. ಯಾವ ಊರು?
ನಮ್ದು ಹೆಬ್ಬಳ.
ಹೆಬ್ಬಾಳ. ಹೆಬ್ಬಾಳದ ಹತ್ರ
ಹೆಬ್ಬಳನೇ ಅಂದ್ರೆ ಹೆಬ್ಬಳದ ಹತ್ರ ಅಂದ್ರೆ
ಹೆಂಡತಿ ಮಕ್ಳು ಅಣ್ಣ?
ಯಾವ ಇಲ್ಲ.
ಯಾಕೆ
ಮದುವೆನೇ ಬೇಡ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ.
ಎಷ್ಟನೇ ವಯಸ್ಸಿಗೆ ಬೇಡ ಅಂತ ಸುಮ್ಮನಾದ್ರಿ? ಅಪ್ಪ ಅಮ್ಮ
ಯಾವ ಇಲ್ಲ,
ಈ ಕಡೆ ನೋಡಿ, ಇಲ್ಲಿ ಇಲ್ಲಿ ನನ್ನ ನೋಡಿ. ಬಂಧು ಬಳಗ? ಹಾ
ಯಾವ ಇಲ್ಲ ಕಣಪ್ಪ. ಯಾರನ್ನ ಒಂದು ತುತ್ತ ಅನ್ನ ಹಾಕಿದ್ರೆ ಸಾಕು ಅಂತ ನಾನು ಇದ್ದೀನಿ.
ಹಾ, ಊಟ ಮಾಡಿಲ್ವಾ? ಎಷ್ಟ್ ದಿನ ಆಯ್ತು ಊಟ ಮಾಡಿ?
ಏನು ಒಂದು ಮೂರು ದಿವಸ ಆಗಿರ್ಬೋದು.
ಮೂರ್ ದಿವಸ ಆಯ್ತಾ ಊಟ ಮಾಡಿ? ನನ್ ನೋಡಿ ಇಲ್ಲಿ, ನನ್ ನನ್ ನೋಡಿ, ಚೆನ್ನಾಗ್ ಕಾಣಿಸ್ತಾ ಇದ್ದೀರಾ? ಚೆನ್ನಾಗ್ ಕಾಣಿಸ್ತಾ ಇದ್ದೀರಾ? ಹಾ,
ಅದಕ್ಕೆ ಚೆನ್ನಾಗಿದೆ, ಅದಕ್ಕೆ ಮದುವೆ ಬೇಡ ಅನ್ಕೊಂಡು ಸುಮ್ಮನೆ ಆಗ್ಬಿಟ್ಟು.
ಸುಮ್ನೆ ಆಗ್ಬಿಟ್ರ? ಎಷ್ಟನೇ ಕ್ಲಾಸ್ ಓದಿದ್ದೀರಾ?
ನಮ್ಮಪ್ಪ ಎತ್ಕೊಂಡೋಗಿ ಸ್ಕೂಲಲ್ಲಿ ಹಾಕಿದ್ದ.
ಹಾ ಹಾ ಹಾ
ನಮ್ಮ ತಾತ ಹತ್ತು ಪೈಸೆ ಕೊಡೋನು, ನಮ್ಮ ತಾ ನಮ್ಮ ಚಿಕ್ಕಪ್ಪ ಹತ್ತು ಪೈಸೆ ಕೊಡೋನು, ನಮ್ಮ ಅಜ್ಜಿ ಐದು ಪೈಸೆ ಕೊಡೋಳು,
ಹಾ ಹಾ ಹಾ
ಇನ್ನೊಂದು ಚಿಕ್ಕಪ್ಪ ಹತ್ತು ಪೈಸೆ ಕೊಡೋನು, ಇನ್ನೊಂದು ಚಿಕ್ಕಪ್ಪ ಹತ್ತು ಪೈಸೆ ಕೊಡೋನು.
ಹಾ ಹಾ.
ಮಾರ್ನಿಂಗ್ ಸಹ ಟೈಮು, ಸ್ಕೂಲ್ ಟೈಮು ಎರಡು ಒಂದೇನೆ.
ಹೌದಾ? ಸ್ವಂತ ಊರ್ ಯಾವ ಊರು ನಿಮ್ದು?
ಮಲ್ಲೇಶ್ವರ
ಮಲ್ಲೇಶ್ವರಂ ಹತ್ರ ಎಲ್ಲಿ? ಹಾ,
ಒಳ್ಳೆ ಪದ್ಧತಿ ಬಂದ ಹದಿನೆಂಟನೇ ಎಂಟನೇ ಕ್ಲಾಸ್.
ಎಂಟನೇ ಕ್ಲಾಸು. ಮಧ್ಯಾಹ್ನ ಊಟ ಮಾಡಿದ್ರಾ ಇಲ್ವಾ? ಎಣ್ಣೆ
ಈ ಎಣ್ಣೆ ಆಯ್ತು ಬಿದ್ಕೊಂಡಿದ್ದೆ, ಬಂದು ಬಿಡಿಸ್ಬಿಟ್ಟು ಪೊಲೀಸ್ನ
ಯಾರೇ ಬರ್ಸಿದ್ದು? ಪೊಲೀಸ್ನವರ? ಏನಕ್ಕಂತೆ?
ರೋಡಲ್ಲೆಲ್ಲ ಬಿದ್ಕೊಂಡ್ಬಿಡ ಎದ್ದೇಳು ಅಂತ
ಹೌದಾ? ನಾನ್ ರೋಡಲ್ಲಿ ಮಲಿಕೊಂಡ್ರೆ ನಿಮ್ಗೇನ್ ಸಮಸ್ಯೆ ಅಂತ ಕೇಳ್ಬೇಕು ತಾನೆ?
ನೈಟ್ ಒಳಗೆ ಕೇಳ್ತಾ ಇದ್ರು.
ಹಾ,
ಇವಾಗ ಹಗಲತ್ನಲ್ಲೇ ಕೇಳ್ತಾ ಇದ್ರು.
ಕರೆಕ್ಟ್ ನೋಡಿ. ಅವಾಗ ರಾತ್ರಿ ಹೊತ್ತು ಬಂದ್ ಕೇಳೋರು ಪೊಲೀಸವ್ರು, ಇವಾಗ ಹಗಲೊತ್ತಲ್ಲೇ ಕೇಳ್ತಾವ್ರೆ. ಏನಂತೀರ ಅವ್ರಿಗೆ?
ಬುದ್ಧಿ ಕಮ್ಮಿ ಅಂತೀನಿ.
ಆ ಏನ್ ಮಾತು ಹೇಳಿದ್ರಿ ನೋಡಿ ಇವಾಗ.
ಹಂಗೆ ನನಗೆ ಆ ಕಿಲಾಡಿ ತಾತ ನೀನ್ ಹಂಗಾರೆ. ಯಜಮಾನ್ರೆ, ಅಣ್ಣ ತಮ್ಮ ಎಲ್ಲವ್ರೆ?
ಎಲ್ಲ ಮೇಲ್ಗಡೆ.
ಮೇಲ್ಗಡೆ ಇದಾರೆ. ನೀವು ಮೇಲೆ ಇವಾಗ ಆಟೋದ ಮೇಲೆ ಇದೀರಾ? ಆಟೋದ ಮೇಲೆ ಈ ಕಡೆ ಬರವ. ಏನಿದು ಅಚ್ಚೆ? ಏನಿದು?
ಮಾರಮ್ಮ.
ಮಾರಮ್ಮನ? ಮಾರಮ್ಮ ಯಾರು? ಮಾರಮ್ಮ ದೇವ್ರು.
ದೇವರು.
ಎಲ್ಲಿ, ಯಾವ ಊರ ಹತ್ರ ಇರೋ ಮಾರಮ್ಮ?
ಇಲ್ಲ ಅಲ್ಲ.
ನೋಡ್ತಾ ಇದೀನಿ, ಅದೇ ಮೇಲೆ ನಾನು ಟ್ಯಾಟೂ ಹಾಕ್ಸ್ಕೊಬಿಟ್ಟಿದ್ರೇನೋ ಅಂತ.
ಇಲ್ಲ ಅಲ್ಲ ಅಲ್ಲ ಅಲ್ಲ.
ಹಾ, ಮದ್ವೆ ಯಾಕಾಗಿಲ್ಲ ನೀವು?
ಇದು ಆ ಹುಡುಗಿಗಳು ನೋಡಿದ್ರೆ ಆಗಲ್ಲ ಅದಕ್ಕೆ.
ಯಾಕೆ? ಅವ್ರೇನ್ ಮಾಡೋರು ನಿಮ್ಗೆ? ಹ,
ಏನು ಮಾಡಿದ್ದಾರೆ ಅಂದ್ರೆ ನನ್ಗೆ ಆಗಲ್ಲ, ಬೇಡ ಅಂದ್ಬಿಟ್ಟು.
ಲವ್ ಗಿವ್ ಮಾಡಿದ್ರ ಯಾರನ್ನಾರ? ಪ್ರೀತಿ ಪ್ರೀತಿ ಮಾಡಿದ್ರ ಅಂದೆ. ಮಾಡಿಲ್ವಾ? ಒಳ್ಳೆಯವ್ರ ಹಂಗಾರ. ನಂತರ ಬನ್ನಿ ಬನ್ನಿ ಹಂಗೆ ಬರೀ ಕಡೆ.
ಇಲ್ಲ ಇಲ್ಲ, ಆಗಲ್ಲ.
ಇವನು ಗಾಡಿ ಗಾಡಿ ನೋಡ್ಬಿಟ್ರೆ ಅವ್ನು ಹತ್ತು ಬಿಡ್ಬೇಕು ಮೇಲೆ. ಬೈಲೆ ಬಾ, ಆಮೇಲೆ ಹೋಗೋಣ ಬಾ ನಾವಿಬ್ರು. ಬಾ ಆಮೇಲೆ ಹೋಗೋಣ ಬಾ, ಆಮೇಲೆ ಹೋಗೋಣ ಬಾ. ಗಾಡಿ ನೋಡಿದ ತಕ್ಷಣ ಹತ್ತು ಬಿಡ್ಬೇಕು ಇವನು. ಬಾ ಬಾರ ಇಲ್ಲಿ, ಆಮೇಲೆ ಹೋಗೋಣ, ಆಮೇಲೆ ಹೋಗೋಣ ಬಾ, ಆಮೇಲೆ ಹೋಗೋಣ ಬಾ. ನಡಿ, ಆಮೇಲೆ ಹೋಗೋಣ ನಡಿ.
ನಿಧಾನ ಹೋಗಿ.
ಅವ್ನು ಕರ್ಕೊಂಡು ಹೋಗ್ಬಿಡ್ಬೇಕು ಒಂದ್ ರೌಂಡ್ ಇವಾಗ. ಬನ್ನಿ ಇಲ್ಲಿ ಬನ್ನಿ ಅಣ್ಣ. ಎಲ್ಲಿ ಸಿಕ್ಕಿದ್ರಣ್ಣ ಇವರು?
ಅವರು ಬಸ್ ಸ್ಟ್ಯಾಂಡಲ್ಲಿ ಮಲಗಿದ್ರು ತ್ರೀ ಡೇಸ್ ಇಂದ. ಯಾರೋ ತಂದು ಬಿಟ್ಟೋಗಿರಂತೆ ಬಸ್ ಸ್ಟ್ಯಾಂಡಲ್ಲಿ.
ಹಾ ಹಾ
ಬಸ್ ಸ್ಟ್ಯಾಂಡಲ್ಲಿ ಮಲಗಿದ್ರು. ಅವ್ರು ನೋಡೋಕ್ಕಾಗಲ್ಲ, ನಾನು ಇವತ್ತು ಕರ್ಕೊಂಡ್ಬಂದೆ.
ಹಾ ಏನ್ ಅನ್ಸುತ್ತಣ್ಣ ಇವ್ರನ್ನ ನೋಡಿ?
ಅವ್ರು ನೋಡಿದ್ರೆ ಸ್ವಲ್ಪ ಬೇಜಾರ, ನಮಗೆ ಬೇಜಾರಾಗುತ್ತೆ. ಮೂರು ಟೈಮ್ ಮೂರು ದಿವಸ ಊಟ ಮಾಡಿಲ್ಲ ಸರಿ ಅವರು.
ಹಾ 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 ಹಾ
ಯಾರು ಊಟ ಕೊಡೋರು ಯಾರೂ ಇಲ್ಲ. ಅದಕ್ಕೆ ನಾನು ನೋಡ್ ನೋಡೋಕ್ಕಾಗದಲ್ಲ ನಾನು ಇವತ್ತು ಕರ್ಕೊಂಡು.
ಯಾವ ಸ್ಟೇಷನ್ ಇಂದ ಅಣ್ಣ ಲೆಟರ್ ತಗೊಂಬಂದಿರೋದು?
ಇದು ವಿವೇಕ್ ನಗರ ಸ್ಟೇಷನ್, ವಿವೇಕ್ ನಗರ ಸ್ಟೇಷನ್,
ಎಲ್ಲಿ? ನಿಮ್ಮ ಹೆಸರು?
Ravikumar.
Ravikumar ಅಂತ ಇವರು. ಪಾಪ ತುಂಬಾ ಖುಷಿ ಆಗುತ್ತೆ. ಮಧ್ಯಾಹ್ನ ಫೋನ್ ಮಾಡಿದ್ರು, ಸರ್ ಒಂದು ಇಲ್ಲೊಬ್ರು ಯಾರೋ ಅನಾಥರು ರಸ್ತೆಯಲ್ಲಿ ಮಲಗ್ತಾ ಇದಾರೆ ಅಂತ. ನಾನು ಹೇಳಿದೆ ಕರ್ಕೊಂಬನ್ನಿ ಸರ್, ದೇವ್ರ ಮಕ್ಳು ಇದ್ದಂಗೆ ಅವರು, ಖಂಡಿತ ಸೇರ್ಸ್ಕೋತೀನಿ ಅಂತ. ತಿಲಕ್ ನಗರ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಲೆಟರ್, ಸಾರಿ
Vivek Nagar, Vivek
Vivek Nagar.
Vivek ಸರಿ ವಿವೇಕ್ ನಗರ ಪೊಲೀಸ್ ಸ್ಟೇಷನ್ಗೆ ಹೋಗಿ ಲೆಟರ್ನ ಮಾಡಿಸ್ಕೊಂಡು ಕರ್ಕೊಂಡ್ ಬಂದಿದ್ದಾರೆ. ಬಹಳ ಸಂತೋಷ ಆಗುತ್ತೆ ಇವತ್ತಿನ ಕಾಲದಲ್ಲಿ. ಆ, ಪಾಪ ಇದೇ ಒಂದ್ ಕೆಲಸನ ಮಧ್ಯಾಹ್ನದಿಂದ ಮಾಡ್ತಿದಾರೆ ಅವರು. ಸೊ ಸಮಾಜ ಸೇವೆ ಅಂದ್ರೆ ಹೇಗೆ ಈಸಿನ
ಹೌದು ಸರ್, ತುಂಬ ತುಂಬ ಕಷ್ಟ ಸರ್, ಕಷ್ಟ ಸರ್ ಮಾಡೋಕ್ಕಾಗಲ್ಲ. ಅವ್ರು ಮಧ್ಯಾಹ್ನ ಮಧ್ಯಾಹ್ನ ಟೈಮಿಂದ ಮಧ್ಯಾಹ್ನ ಪೊಲೀಸರಿಗೆ ಫೋನ್ ಮಾಡಿ ಮಧ್ಯಾಹ್ನ ಕರ್ಕೊಬರೋಷ್ಟು ಅಂದ್ರೆ ಎಷ್ಟೋ ನಲವತ್ತು ಕಿಲೋಮೀಟರ್ ಬಂದಿದ್ದೀವಿ ನಾವು ಅಲ್ಲಿಂದ.
ಮಾಡಕ ನಲ್ವತ್ತು ಕಿಲೋಮೀಟರ್ ಬಂದಿದ್ದಾರೆ.
ಹಾಂ, ನಲವತ್ತು ಕಿಲೋಮೀಟರ್.
ಈ ಈ ಎಷ್ಟೋ ಜನ ಅನ್ಕೊಂಡವ್ರೆ ಸಮಾಜ ಸೇವೆ ಅಂದ್ರೆ ಈಸಿ, ಒಂದು ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ಬಿಡೋದು ಅಷ್ಟೇ ಅಂತ.
ಸರ್, ಒಬ್ರನ್ನ ಕರ್ಕೊಬರೋಕ್ಕೆ ತುಂಬ ಕಷ್ಟ ಇದೆ ನಮಗೆ. ಅಂತ ಇಷ್ಟು ಜನ ಸಾಕ್ತಾ ಇದ್ದಾರೆ ಅಂದರೆ ಖುಷಿ ಆಗುತ್ತೆ.
Thank you thank you. ನಮ್ಮ ashrama ನೋಡಿದ್ರ ಮುಂಚೆ?
ನೋಡಿದೆ ಸರ್, ನೋಡಿದೆ.
ಹಾ,
ಅಷ್ಟು ಮುಂಚೆ ನೋಡಿಲ್ಲ, ಫಸ್ಟ್ ಟೈಮ್ ಬರ್ಬೇಕು ಅನ್ಕೊಂಡಿದ್ದೆ, ಬರೋಕ್ಕೆ ಟೈಮ್ ಇರಲಿಲ್ಲ.
ಹಾ ಹೇಗಿದೆ ನಮ್ಮ ashrama?
ಅದು ಈ ಮುಖಾಂತರ ಬಂದಿದ್ರೆ ಖುಷಿ ಆಗುತ್ತೆ. ಚೆನ್ನಾಗಿದೆ ಸರ್.
ಚೆನ್ನಾಗಿದ್ಯಾ? ಸೊ ಅಣ್ಣವ್ರು ಇರ್ತಾರಾ ಇಲ್ಲಿ?
ಹಾಂ, ಇರ್ತಾರೆ ಅಂತ ಹೇಳಿದ್ರೆ ಹಾಂ ಹೇಳಿ ಕೇಳಕ್ಕೆ ಕರ್ಕೊಂಡ್ಬಂದಿದ್ದೀನಿ.
ನಂಬಿಕೆ ಇದೆಯಾ ನಿಮ್ಗೆ?
ಗ್ಯಾರಂಟಿ ಗ್ಯಾರಂಟಿ ಒಂದು ಪೇಪರ್ನಲ್ಲಿ ಬರ್ಕೊತೀನಿ,
ಹಾ ಅಣ್ಣ, ಏನ್ ಏನ್ ಪೇಪರ್ ಮೇಲೆ ಬರ್ಕೊಡ್ತೀರಾ?
ಬಾಂಡ್ ಪೇಪರ್ನಲ್ಲಿ.
ಆ, ಮತ್ತೆ ಎಷ್ಟ್ ಬೇಕು ಎಣ್ಣೆ ಗಿಣ್ಣೆ ಎಲ್ಲ?
ಎಣ್ಣೆ ಗಿಣ್ಣೆ ಎಲ್ಲ ಎಷ್ಟು ಬೇಕು ಯಜಮಾನ್ರೆ?
ಎಣ್ಣೆ ಅಂಗಡಿನ ಎಲ್ಲ ಎಷ್ಟು ಬೇಕು ಅಂದರೆ.
ಎಣ್ಣೆ ಅಂಗಡಿ ಇದ್ದಿದ್ರೆ ಬೇಕಿತ್ತಾ? ಇಳಿಯಕ್ಕಾಗುತ್ತಾ ನಿಮ್ಗೆ?
ಹ್ಞೂ,
ಏನಿದು?
ಅದು ಔಷಧಿ, ಗಾಯಕ್ಕೆ ಔಷಧಿ ಹಚ್ಕೊಳ್ಳೋದು.
ಗಾಯಕ ಔಷಧಿ. ಹಾ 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 ಕೊಡ್ತೀನಿ ಕೊಡ್ತೀನಿ. ಏನಿದು? ಕಡಲೆ ಬೀಜ ಸೈಡ್ಸು.
ಕಡಲೆ ಬೀಜ ಸೈಡ್ಸ್.
ಓ ಯಜಮಾನ, ಏನ್ ಸೈಡ್ಸ್ ಎಲ್ಲ ಮಾಡಿಕೊಂಡಿದ್ಯಾ? ಮೋಟ್ ಬಿಡಿ, ಮೋಟ್ ಸಿಗರೇಟು. ನಿಜವಾಗ್ಲೂ ಹೇಳ, ಎಷ್ಟೋ ವರ್ಷಗಳಾಗಿತ್ತು ಈ ತರದೊಂದು ಸಿಗರೇಟ್ ಮೋಟ್ ಬಿಡಿ ನೋಡಿ ಹಿಡ್ಕೊಂಡು. ಇವತ್ತು ಹಿಡಿಸ್ಬಿಟ್ರಿ ನನ್ನ ಕೈಲಿ ನೀವು.
ಹಚ್ಕೊಳಕ್ ಪಟ್ನ.
ಪಟ್ನ ಇನ್ನು ಏನೇನ್ ಸಿಗ್ಬೋದು? ಓ ತಲೆ ಯಜಮಾನ್ರೆ, ಬೇಡ
ಸೈಡ್ಸ್ ನಿಧಿ.
ಬೇಡ ಬೇಡ, ಬಿಸಾಕ್ತೀನಿ ಬಿಡಿ, ಬಿಸಾಕ್ತೀನಿ.
ತಲೆ ಫುಲ್ ಸೈಡ್ಸ್ ಇಟ್ಕೊಂಡವ್ರೆ, ಇರ್ಲಿ. ಈ ಜೋಬಲ್ಲೇನ ಮಡಗಿದ್ರಾ? ಹ್ಮ್ ಇಲ್ಲಿ ಏನಿದು?
ಬಾಳೆಹಣ್ಣು
ಬಾಳೆಹಣ್ಣ. ಹ್ಮ್ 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 ಯಾರು ಕೊಟ್ರು?
ಹಲೋ,
ಮಲಗಿರೋಗಿ ಯಾರೋ ಕೊಟ್ಟರು.
ಮಲಗಿರುವಾಗ ಕೊಟ್ಟೋದ್ರಾ? ಆಯ್ತು ಬನ್ನಿ, ಇಳಿರಿ.
ಮಾಡ್ತೀನಿ.
ಆಗತ್ತೆ ಇಳಿಯಕ್ಕೆ?
ಹ್ಞೂ ಹ್ಞೂ ಓ
ಹ ಪಕ್ಕ ಇಳಿತೀರಾ? ಓ ಕಿಲಾಡಿ ತಾತ ಹಂಗಾರ ನೀವು. ಇಳೀರಿ ನೋಡೋಣ. ಹ್ಮ್ ಬನ್ನಿ ಈ ಕಡೆ ಬನ್ನಿ, ಬನ್ನಿ ಈ ಕಡೆ. ಸಾಕ್ ಬನ್ನಿ, ಸಾಕ್ ಬನ್ನಿ, ಬನ್ನಿ.
ಇರಲಿ ಬಿಡು.
ಇಳಿತೀರಾ?
ಹ್ಞೂ,
ನೋಡ ಆಯ್ತು. ಹ್ಮ್ ಹ್ಮ್ ನೋಡೋಣ. ಹ್ಮ್ ಹ್ಮ್ ಇಟ್ಕೊಳ್ಳ ಬೇಡವಾ?
ಬೇಡ ಬೇಡ.
ಬಿದೋಗ್ಬಿಡ್ತೀರಾ?
ಹಾಂ, ಅದು ಸರಿ.
ಅವರೇ ಆಟೋ ಹತ್ತಿದ್ರು.
ಹೌದಾ?
ಹಾ, ಅವರೇ ಆಟೋ ಹತ್ತಿದ್ರು.
ಸ್ಟ್ರೆಂತ್ ಇನ್ನೂ ಹಂಗೆ ಇದೆ.
ರೈಲ್ಗೆ ಪಂಚರ್ ಹಾಕಿದ್ದೀನಿ ನಾನು.
ಆ
ರೈಲ್ಗೆ,
ರೈಲ್ಗೆ ಪಂಚರ್ ಹಾಕಿದಿರಿ, ಇನ್ನೆಲ್ಲೆಲ್ಲ ಹಾಕಿದಿರಿ?
ಫ್ಲೈಟ್ಗೆ ಫ್ಲೈಟ್ಗೇನು ಮಾಡಿಲ್ಲ.
ಪಂದ್ಯ ಹಾಕೊಂಡು ಐನೂರು ಐನೂರು ರೂಪಾಯಿ ರೈಲ್ಗೆ ಪಂಚರ್ ಹಾಕಿದ್ದೀನಿ.
ಅಂದ್ರೆ ಬೆಟ್ಟಿಂಗ್ ಕಟ್ಬಿಟ್ಟು ಐನೂರ ಐನೂರು ರೂಪಾಯಿ ಬೆಟ್ಟಿಂಗ್ ಕಟ್ಟಿ ರೈಲ್ಗೆ ಪಂಚರ್ ಹಾಕೋರಂತಿದ್ರು. ಎಷ್ಟನೇ ಇಸ್ವಿಲು?
ಹಾಂ, ಇದೇ ಇಸ್ಪಿಯಲ್ಲಿ
ಎಷ್ಟನೇ ಇಸ್ವಿಲಿ? ಹೌದಾ? ಕನ್ಸಲ್ಲ?
ನಾನು ಸೈಕಲ್ ಶಾಪ್ ಅದಾದರೂ ಗೊತ್ತಾ ನಿನಗೆ?
ಓ ಓ ಕರೆಕ್ಟ್, ಸೈಕಲ್ ಶಾಪ್ ಪಂಚರ್ ಆಗ್ತಾ ಇದ್ರಾ?
ಹ್ಞೂ,
ಎಲ್ಲಿದ್ದಿದ್ ನಿಮ್ ಸೈಕಲ್ ಶಾಪು?
ಹೆಬ್ಬಾಳದಲ್ಲಿ.
ಹೆಬ್ಬಾಳದಲ್ಲಿ.
ಅವ್ನಿಗೆ ಹೇಳ್ದೆ ನೋಡು, ಪಂಚರ್ ಹಾಕ್ತೀನಿ ಟ್ರೈನ್ಗೆ ಐನೂರು ಐನೂರು ರೂಪಾಯಿ.
ಹಾ ಹ್ಮ್ ಹ್ಮ್
ಹಾಕಲ್ಲ ಅಂದ್ಬಿಟ್ಟು ಐನೂರು ರೂಪಾಯಿ ಕಟ್ಬಿಟ್ಟು
ಹ್ಮ್
ಸ್ಟಿಕ್ಕರ್ ತಗೊಂಡು ನಿಂತಿತ್ತಲ್ಲ ರೈಲು,
ಹ್ಮ್ ಹ್ಮ್
ಐ ನೋಡ್ಕೊಳ ಪಂಚರ್ ಆಗ್ತಾ ಇದ್ದೀನಿ.
ನಿಂತಿರೋ ರೈಲ್ಗೆ ಪಂಚರ್ ಹಾಕಿದೀರಾ ನೀವು, ಸ್ಟಿಕ್ಕರ್ ತಗ ಬಂದಿ. ಎಂತ ಕಿಲಾಡಿ ತಾತ ಇರ್ಬೋದು. ನಾನು ಹಂಗೆ ಸುಮ್ನೆ ಹೇಳ್ಬಿಟ್ನ ಕಿಲಾಡಿ ತಾತ ನೀವು ಅಂತ. ನೋಡಿ, ನಿಂತಿರೋ ಟ್ರೈನ್ಗೆ ಪಂಚರ್ ಹಾಕೋರಂತೆ ತಾತ. ಅಷ್ಟೇ ಕತೆ. ಬನ್ನಿ ಎದಳಿ ಮೇಲೆ
ಇದು ನೀರು
ಏ ನಡೆಯಲ್ಲ ಅವರು.
ಕೊಡ್ತೀನಿ, ಎದಳಿ ನಾನು ನೀರು ಗೀರು ಎಲ್ಲ ಕೊಡ್ತೀನಿ, ಬೀರ್ ಮಾತ್ರ ಕೇಳ್ಬೇಡಿ.
ಅದೇ ಯಾರೋ ಇಟ್ಕೋಬೇಕಂತ. ಬಿಡಿ, ಕೈ ಬಿಡಿ.
ಏನಿಲ್ಲ, ವೀಕ್ನೆಸ್, ಊಟ ಮಾಡಿಲ್ಲ ತುಂಬಾ ದಿನದಿಂದ, ಸ್ನಾನ ಇಲ್ಲ, ನೀರಿಲ್ಲ ಅಲ್ವಾ ತಾತ?
ಹಾಂ, ಸ್ಥಾನ ಇಲ್ಲ.
ಕರೆಕ್ಟಾಗಿ
ಖಡಕ್ಕಾಗಿ ಎರಡು ಮುದ್ದೆ ತಿಂದು ಹುಲಿ ಹುಲಿ ರಾಜ ಹುಲಿ ತರ ರೆಡಿ ಆಗ್ತೀರಾ ಆಮೇಲೆ. ಹಾ
ಇದೊಂದು ರೆಡಿ ಆಗ್ಬಿಟ್ಟು ಸಾಕು.
ಹಾ ಆಮೇಲೆ ಟ್ರೈನಿಗೆ ಪಂಚರ್ ಹಾಕದೆ. ಅದೊಂದು ರೆಡಿ ಆದ್ರೆ ಟ್ರೈನಿಗೆ ಪಂಚರ್ ಹಾಕದೆ. ಬನ್ನಿ ಅಣ್ಣ. ಇವ್ರು ಯಾರು ಇವ್ರು? ಹ ಇವ್ರು ನಿಮ್ಮನ್ನ ಇವಾಗ ಆಶ್ರಮಕ್ಕೆ ಕರ್ಕೊಂಡ್ ಬಂದವ್ರೆ. ಇರ್ತೀರ ಆಶ್ರಮದಲ್ಲಿ?
ಅಯ್ಯೋ ಧಾರಾಳಾಗಿರ್ತೀನಿ ತಂದು.
ಹೌದಾ?
ಅತಿ ಇಲ್ಲ ಗತಿ ಇಲ್ಲ ಬಿಡು ಕುತ್ಕೊಂತೀನಿ.
ಹ ಹಾ ಹಾ ಏನೇನು?
ಅತಿ ಇಲ್ಲ ಗತಿ ಇಲ್ಲ, ಒಂದು ತುತ್ತು ಅನ್ನ ಹಾಕಿದ್ರೆ ಸಾಕು.
ಹಾ
ಮೊದಲಂತೆ ಎಣ್ಣೆ ಹೊಡಿತಾ ಇದ್ದೆ, ಎಣ್ಣೆ ಹೊಡೆದ್ರೆ ಊಟ ಯಾರು ಹಾಕಲ್ಲ.
ಹಾ ಎಣ್ಣೆ ಹೊಡೆದ್ರೆ ಊಟ ಯಾರು ಹಾಕಲ್ಲ. ಹಾ
ಇವಾಗಾದ್ರೂ ಒಂದು ತುತ್ತು ಅನ್ನ ತಿಂದ್ಬಿಟ್ಟು ಅಲ್ಲೆಲ್ಲ ಹೊಡ್ಕೊಳೋದು.
ಎಲ್ಲಿ ಉಳ್ಕಂತಿದ್ರಿ?
ಅದು ಸರಿ. ನೀವು ಎಲ್ಲಿ ಜಾಗ
ಬನ್ನಿ ಎದಳಿ ಮೇಲೆ, ಎದಳಿ ಎದಳಿ ಎದಳಿ
ಇಟ್ಕೋಬೇಕಾ?
ಬನ್ನಿ ಇಲ್ಲಿ. ಏನ್ ಗೊತ್ತಾ, ಈ ಆಶ್ರಮದ ಹೆಸರು janasnehi ashrama ಅಂತ, ಆಯ್ತಾ? ಇಲ್ಲಿ ಆರಾಮಾಗಿರ್ಬೋದು, ಎಣ್ಣೆ ಗಿಣ್ಣೆ ಕೊಡಲ್ಲ,
ಏನು ಮಾಡ್ತಾ ಹೋಗಪ್ಪ.
ಏನೋ ಮಾಡ್ಕೊ ಹೋಗ್ಬೇಕಾ?
ಎಣ್ಣೆ, ಬೀಡಿ, ಸಿಗರೇಟ್ ಯಾವ್ದಿಲ್ಲ ಅಲ್ಲಿ ಹ್ಯಾಬಿಟ್.
ಯಾವ್ದು ಇಲ್ಲ. ಬಾ ತಾತ.
ಬಿಡಪ್ಪ, ನಾನು ನಾನು ಬಿಡು, ನಾನು ಬರ್ತೀನಿ.
ಬರ್ತೀರಾ?
ಹ್ಞೂ,
ಬನ್ನಿ ನೋಡೋಣ. ಆ ಚೇರ್ ಮೇಲೆ ಕೂತ್ಕೋಬೇಕು ನೀವು ಬಂದು. ಎದಳಿ ಮೇಲೆ ಬನ್ನಿ.
ಅದ್ರ ಮೇಲೆ
ಹಾ, ಅದ್ರ ಮೇಲೆ ಕೂತ್ಕೋಬೇಕು. ಬನ್ನಿ ಬನ್ನಿ ಬನ್ನಿ. ಹಾ, ಹಂಗೆ ಸಾಕು. ಇಷ್ಟು ಸಾಕಾರ ಕೊಟ್ರೆ ರೆಡಿ ಮಾಡ್ಬಿಡ್ತೀನಿ ಒಂದು ವಾರದಲ್ಲಿ ನಿಮ್ಮನ್ನ. ಹಿಡ್ಕೋಬೇಕಾ?
ಏನು ಬೇಡಪ್ಪ.
ನೀರೈತಿ.
ಹಾ, ಇರ್ಲಿ ಬನ್ನಿ, ಏನಾಗಲ್ಲ ಬನ್ನಿ.
ಬನ್ನಿ ಬನ್ನಿ
ಕೂತ್ಕೊಳ್ಳಿ. ಬನ್ನಿ ಅಣ್ಣ, ಇಲ್ಲಿ ಹತ್ರ ನೀವು ಬನ್ನಿ ಸರ್, ಆಟೋ ಅಣ್ಣ. ಆ ಸ್ನೇಹಿತರೆ ನಮಸ್ಕಾರ. ಹೆಸರೇನಂದ್ರೆ ನಿಮ್ದು?
ನಾರಾಯಣಪ್ಪ.
ನಾರಾಯಣಪ್ಪ ಅಂತ ಇವ್ರ ಹೆಸರು. ಸೊ ಇವ್ರಿಗೆ ವಾರಸ್ದಾರ ಯಾರು ಇಲ್ಲ ಅಂತ ಹೇಳ್ತಾ ಇದಾರೆ. ಹೆಬ್ಬಾಳದ ಹತ್ರ ಅಲ್ಲಿ ಇಲ್ಲಿ ಮಲ್ಕೊಂಡು ಊಟ ತಿಂಡಿ ಇಲ್ಲದೆ ಸಾಕಷ್ಟು ಕಷ್ಟದಲ್ಲಿದ್ರು ಅಂತ ಹೇಳ್ತಿದ್ದಾರೆ. ಮೂರು ಜನ ಮೂರ್ ದಿವಸದಿಂದ ಹೆಚ್ಚು ಕಮ್ಮಿ ಒಂದೇ ಜಾಗದಲ್ಲಿ ಮಲಗಿ ಊಟ ತಿಂಡಿ ಇಲ್ಲದೆ ಸಾಕಷ್ಟು ವೀಕ್ ಆಗ್ಬಿಟ್ಟಿದ್ದಾರೆ. ದಯಮಾಡಿ ಪ್ರತಿಯೊಬ್ರು ಈ ವಿಡಿಯೋ ನೋಡೋ ಅಂತವ್ರು ಒಂದೇ ಒಂದು ರಿಕ್ವೆಸ್ಟ್ ನಿಮ್ಮ ಹತ್ರ ಏನಪ್ಪಾ ಅಂದ್ರೆ, ಈ ವಿಡಿಯೋನ ಮತ್ತೊಬ್ಬರಿಗೆ ತಲುಪಿಸಿ, ಅವ್ರಿಗೆ ವಾರಸ್ದಾರ್ ಯಾರಾದ್ರೂ ಇದ್ರೆ ಬಂದು ಕರ್ಕೊಂಡು ಹೋಗ್ಲಿ ಒಂದು. ಎರಡನೇದು, ಈ ರೀತಿ ಕೆಲಸ ಮಾಡೋದಿದೆಯಲ್ಲ ಅದು ಎಷ್ಟು ಕಷ್ಟ ಅಂತ ಮಾಡ್ದವ್ರಿಗೆ, ಇಲ್ಲಿ ನೋಡ್ಕೊಳ್ತಿರೋರ್ಗೆ, ಅನುಭವಿಸೋರ್ಗೆ ಅಷ್ಟೇ ಗೊತ್ತಿರತ್ತೆ. ದಯಮಾಡಿ ಪ್ರತಿಯೊಬ್ರು ಈ ವಿಡಿಯೋನ ಮತ್ತೊಬ್ಬರಿಗೆ ತಲುಪಿಸಿ ಸಪೋರ್ಟ್ ಮಾಡಿ. ಸೊ ಈ ಸಮಾಜ ಸೇವೆ ಬಗ್ಗೆ ತಾವೇನ್ ಹೇಳಕ್ ಇಷ್ಟಪಡ್ತೀರ?
ಸರ್, ತುಂಬಾ ಕಷ್ಟ ಇದೆ, ಸಮಾಜ ಸೇವೆ ಅನ್ನೋದು ಮಾಡೋಕ್ಕಾಗಲ್ಲ.
ಹಾ ಹಾ ಹಾ
ಇವರೊಬ್ಬರನ್ನ ಸಹ ಇವರೊಬ್ಬರನ್ನ ಕರ್ಕೊಬರೋ ಕರ್ಕೊ ಇಬ್ಬರು ಎರಡು ಅವರ್ ಕರ್ಕೊಬರೋಕೆ ಸುಸ್ತಾಗಿದೆ ಅಂತಲ್ಲಿ ಇಷ್ಟು ಜನ ಸಾಕ್ತಾ ಇದ್ರ ಅಂದ್ರೆ ನಮಗೆ ದೇವರನ್ನ ಖುಷಿ ಆಗುತ್ತೆ.
ಹಾ
ಬರ್ಬೇಕು ಅನ್ಕೊಂಡಿದ್ದೆ, ಟೈಮ್ ಇರಲಿಲ್ಲ ಬರೋಕ್ಕೆ, ಈ ಕಾರಣಕ್ಕೋಸ್ಕರ ಬರೋಕ್ಕಾಗಲ್ಲ ಸರ್.
ಹಾ ಸೊ ಇವತ್ತು ಒಳ್ಳೆ ಕೆಲಸ ಮಾಡಿದೀರಾ, ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ಲಿ, ಆಯುಷ್ ಆರೋಗ್ಯ ಕೊಡ್ಲಿ.
ಹೌದು,
ಯಜಮಾನ್ರೆ ನೀವೇನ್ ಹೇಳ್ತೀರಿ?
ನೀವು ಮಾಡ್ತಾ ಇರೋದು ಉಪಕಾರ ನಾವು ಬಂದು ನೋಡಿ ನೋಡ್ಬಿಟ್ಟು ನನಗೆ ಕೈನಲ್ಲಿ ನಿಮ್ಮ ಕಣ್ಣಲ್ಲಿ ಬರ್ತಾ ಇದೆ, ಹೇಳೋಕ್ಕಾಗಲ್ಲ.
Thank you. ನೀವೇನ್ ಹೇಳ್ತೀರಾ ಸರ್?
ಇವ್ರೊಬ್ರನ್ನ ಎತ್ಕೊಂಡು ಅಲ್ಲಿಂದ ಬಂದಿದೆ ಸುಸ್ತಾಗಿದೆ. ಇಷ್ಟು ನೂರು ಜನದ ಮೇಲೆ ಸಾಕ್ತಾ ಇದೀರ, ನೂರ ಇಪ್ಪತ್ತೇಳು ಜನ ಸಾಕ್ತಿರೋದು ನೀವು ದೇವ್ರಿಗಿಂತ.
ನೂರ ಇಪ್ಪತ್ತೇಳು ಜನ ಅಂತ ಹೇಳಿದ್ರು.
Thank you, thank you brother. ಯಜಮಾನ್ರೆ, ಈಗ ಅವ್ರನ್ನ ಅವರು ನಿಮ್ಮನ್ನ ಕಷ್ಟಪಟ್ಟು ಕರ್ಕೊಂಬಂದವ್ರೆ. ಇವತ್ತಿನ ಕಾಲದಲ್ಲಿ ಎತ್ತಪ್ಪ ಅಮ್ದಿರ್ನೇ ರೋಡಲ್ಲಿ ಬಿಟ್ಟು ಹೋಗುವಂತ ಕಾಲ. ಅಂತದ್ರಲ್ಲಿ ನೀವ್ ಯಾರಂತ ಗೊತ್ತಿಲ್ಲ ಅಂದ್ರೂ ಆಟೋದಲ್ಲಿ ಕೂರಿಸ್ಕೊಂಡು ಇಲ್ಲಿವರೆಗೂ ಕರ್ಕೊಂಬಂದವ್ರೆ. ಹಾ, ಸ್ಟೇಷನ್ಗೆ ಕರ್ಕೊಂಡೋಗಿ ಲೆಟ್ರು ಮಾಡಿಸಿ ಏನೋ ಕರ್ಕೊಂಬಂದವ್ರೆ. ಅವ್ರಿಗೆ ಏನ್ ಹೇಳ್ತೀರಾ?
ಏನು ಹೇಳಿ, ಅವ್ರು ಪೊಲೀಸ್ನವ್ರು ಹೇಳಿದ್ರು ಎಳ್ಕೊಂಡೋಗಿ ashrama ಒಳಗೆ ಹಾಕು ಅಂತ.
ಹಾ, ಎಳ್ಕೊಂಡೋಗಿ ಆಶ್ರಮಕ್ಕೆ ಹಾಕು ಅಂದ್ರ ಇವ್ರು ಇಷ್ಟೆಲ್ಲ ಹೆಲ್ಪ್ ಮಾಡೋರು, ಅವ್ರಿಗೆ ಏನ್ ಹೇಳ್ತೀರಾ ನೀವು? ಆಶೀರ್ವಾದ ಮಾಡ್ಬೇಕು ತಾನೆ, ಒಳ್ಳೇದಾಗ್ಲಿ ಅಂತ.
ಅದು ಸರಿ, ದೇವರಿದ್ದಾನೆ ಬಿಡು.
ಹಾ, ದೇವ್ರಿದ್ದಾನೆ, ಒಳ್ಳೇದಾಗ್ಲಿ ಸರ್. Thank you. ತುಂಬಾ ಒಳ್ಳೆ ಕೆಲಸ ಮಾಡಿದೀರಾ. ಅವರು ಅಷ್ಟು ತಿಳುವಳಿಕೆ ಇಲ್ಲ ಅವ್ರಿಗೆ, ಇರ್ಲಿ. ಹಾ, ರೆಡಿ ಮಾಡೋಣ. ಹಾ, ಓಕೆನಾ? ಸ್ನೇಹಿತರೆ, ದಯಮಾಡಿ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಸ್ವಾಮಿ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಇವತ್ತು ನಾವು ಮಾಡ್ತಿರುವಂತ ಸಮಾಜ ಮುಖ್ಯ ಕೆಲಸಗಳಿಗೆ ಶ್ರೀ ಧರ್ಮಶನೇಶ್ವರ ಸ್ವಾಮಿಯವರ ಆಶೀರ್ವಾದ ಎಷ್ಟು ಮುಖ್ಯನೋ ಹಾಗೆ ಕರ್ನಾಟಕದ ಪ್ರತಿಯೊಬ್ಬರು ಆಶೀರ್ವಾದ ಕೂಡ ತುಂಬಾ ಮುಖ್ಯ. ಹಾಗೆ ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಯವರ ಆಶೀರ್ವಾದನೂ ಮುಖ್ಯ ನಮಗೆ. ಸೊ ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ಲಿ. ಈ ರೀತಿ ಕಷ್ಟದಲ್ಲಿರ್ತಕ್ಕಂಥವ್ರು ಯಾರೇ ಇದ್ರು ಕೂಡ ಕರ್ಕೊಂಡು ಬನ್ನಿ, ಖಂಡಿತವಾಗ್ಲೂ ನಾವು ಸಹಾಯ ಮಾಡ್ತೀವಿ. ಯಾಕಂತ ಹೇಳಿದ್ರೆ ಅಲ್ಲಿ ಬಿದ್ದಿದ್ದಾರೆ ಇಲ್ಲಿ ಬಿದ್ದಿದ್ದಾರೆ ಅಂತ ಹೇಳೋದಕ್ಕಿಂತ ಇವ್ರು ಮಾಡಿದಂತ ಸಹಾಯವನ್ನ ನೀವು ಒಂದಿನ ಮಾಡಿ ಅದ್ರ ಅನುಭವ ನಿಮ್ಗೂ ಅರ್ಥ ಆಗತ್ತೆ, ಗೊತ್ತಾಗತ್ತೆ. ಜೊತೆಗೆ ಒಬ್ಬರ ಪ್ರಾಣವನ್ನ ರಕ್ಷಣೆ ಮಾಡಿದಂತ ಒಂದು ಆಶೀರ್ವಾದ ನಿಮಗೆ ಸಿಗುತ್ತೆ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ತೆ.